Pulwama ದಾಳಿಗೆ ಬಳಸಿದ್ದು ಮಾರುತಿ ಸಂಸ್ಥೆಯ ನಿರ್ಮಿತ ವಾಹನ. ಹೌದು, ಜಮ್ಮು ಮತ್ತೆ ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯ ಅವಂತಿಪೋರ್ನಲ್ಲಿ ನಡೆದ ಆತ್ಮಾಹುತಿ ದಾಳಿಗೆ ಬಳಸಿದ ವಾಹನ ಯಾವುದು ಅನ್ನೋ ಒಂದು ರಹಸ್ಯ ಈಗ ಬಹಿರಂಗವಾಗಿದೆ. ರಾಷ್ಟ್ರೀಯ ತನಿಖಾ ದಳ ತನ್ನ ತನಿಖೆಯನ್ನ ತೀವ್ರಗೊಳಿಸಿದ್ದು, ದಾಳಿಗೆ ಬಳಸಿದ ವಾಹನ ಮಾರುತಿ ಸಂಸ್ಥೆಯ ಎಕೋ ಕಾರು ಅಂತ ತಿಳಿದು ಬಂದಿದೆ. ಪ್ರಾಥಮಿಕ ಹಂತದ ತನಿಖೆಯಲ್ಲಿ ಘಟನಾ ಸ್ಥಳದಲ್ಲಿ ಸಿಕ್ಕಿದ ವಸ್ತುಗಳಿಂದ ಯಾವುದೇ ಒಂದು ನಿರ್ಣಯಕ್ಕೆ ಬರೋಕೆ ಸಾಧ್ಯವಾಗಿರಲಿಲ್ಲ. ಆದ್ರೆ ಬಂಪರ್ ಒಂದರಲ್ಲಿದ್ದ ನಂಬರ್ ನೋಡಿದ ಮೇಲೆ ಸ್ಕಾರ್ಪಿಯೋ ವಾಹನ ಬಳಸಿರಬಹುದು ಅನ್ನೋ ಶಂಕೆ ವ್ಯಕ್ತವಾಗಿತ್ತು. ಆದ್ರೆ ನಂತರ ಅದು ಈಕೋ ಅಂತ ದೃಢಪಟ್ಟಿದೆ. ಈಕೋ ವಾಹನದ ಬಗ್ಗೆ ಹೆಚ್ಚಿನ ಮಾಹಿತಿ ಕಲೆ ಹಾಕೋಕೆ ಮಾರುತಿ ಸಂಸ್ಥೆಯ ಅಧಿಕಾರಿಗಳು ಪುಲ್ವಾಮಾಕ್ಕೆ ಹೋಗಿದ್ದು ತನಿಖಾ ಸಂಸ್ಥೆಗೆ ನೆರವಾಗಲಿದ್ದಾರೆ. ಮಾರುತಿ ಸಂಸ್ಥೆಯ ಡೇಟಾಬೇಸ್ನಿಂದ ಸಿಕ್ಕಿರುವ ಸಂಖ್ಯೆ ಹಾಗೆ ಸಾಕ್ಷಿಗಳ ಬಗ್ಗೆ ಪರಿಶೀಲಿಸಲಾಗ್ತಿದೆ ಅಂತ ಎನ್ಐಎ ತಂಡದವರು ತಿಳಿಸಿದ್ದಾರೆ. ವಾಹನ ಖರೀದಿ, ವಾಹನದ ಮಾಲೀಕರು ಇನ್ನಿತರ ಮಾಹಿತಿಗಳು ಈ ತನಿಖೆಯಲ್ಲಿ ಪ್ರಮುಖ ಪಾತ್ರ ವಹಿಸಲಿವೆ. ಸದ್ಯಕ್ಕೆ ಈ ಘಟನೆಯ ಹೊಣೆ ಹೊತ್ತಿರುವ ಜೈಷ್ ಎ ಮೊಹಮ್ಮದ್ನ ಮೌಲಾನಾ ಮಸೂದ್ ಅಜರ್ನ ಅಳಿಯ ಮೊಹಮ್ಮದ್ ಉಮೇರ್ ಕಾರಣ ಅಂತ ತಿಳಿದು ಬಂದಿದೆ. ಫೆಬ್ರವರಿ ಹದಿನಾಲ್ಕನೇ ತಾರೀಕು ಸಂಜೆ ಜಮ್ಮು ಮತ್ತೆ ಕಾಶ್ಮೀರದ ಪುಲ್ವಾಮಾದ ಅವಂತಿಪೋರ್ ಎಂಬಲ್ಲಿ ಪಾಕ್ ಮೂಲದ ಜೈಷ್ ಇ ಮೊಹಮ್ಮದ್ ಉಗ್ರ ಸಂಘಟನೆಯ ಭಯೋತ್ಪಾದಕ ಆದಿಲ್ ಅಹಮದ್ ದಾರ್ ಆತ್ಮಾಹುತಿ ಕಾರ್ ಬಾಂಬ್ ದಾಳಿ ನಡೆಸಿದ ಪರಿಣಾಮ ಸಿಆರ್ಎಫ್ನ ನಲವತ್ತೊಂಬತ್ತು ಯೋಧರು ಹುತಾತ್ಮರಾಗಿದ್ರು. ಇದೀಗ ಅದರ ಬಗ್ಗೆ ತನಿಖೆ ನಡೀತಾ ಇದ್ದು, ಸ್ಫೋಟಕ್ಕೆ ಬಳಸಿರುವಂತಹ ಕಾರು ಮಾರುತಿ ಸಂಸ್ಥೆಗೆ ಸೇರಿದ್ದು ಅಂತ ಗೊತ್ತಾಗಿದೆ. ತನಿಖೆ ಇನ್ನೂ ಮುಂದುವರಿತಾ ಇದೆ, ನೋಡ್ಬೇಕು ಏನಾಗತ್ತೆ ಅಂತ.